3 ಕೋಟಿ ರೂಪಾಯಿ 2 ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ. ಇದು ಎಲ್ಲಾ ವ್ಯವಸ್ಥೆ ಅನ್ನೋದೆಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ಎರಡೆರಡು ವರ್ಷ ಕೆಲಸ ಮಾಡೋದು ಕಾಂಟ್ರಾಕ್ಟರ್. ಮತ್ತೆ ಅದ್ರ ಮ್ಯಾಗ ಇಂಜಿನಿಯರ್ಸ್ ಈಗ ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನ್ ಮಾಡ್ತಿರ್ತಾರ, ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಅವ್ನು ಕೆಲಸ ಮಾಡ್ಲಂದ್ರ ಅವ್ನ್ ನೋಟಿಸ್ ಕೊಡ್ಬೇಕು, ಅವ್ನ್ ತೆಗೆದು ಮತ್ತೆ ಏನ್ ಮಾಡ್ತಾರ್ರಿ, ಕಾಂಟ್ರಾಕ್ಟ್ ಹಾಕ್ತಾರ ಯಾರದ ಹೆಸರು ಮ್ಯಾಗ, ಯಾರಿಗದೆ ಮಾರ್ಕೋತಾರ. ಈಗ ಇಲ್ಲಿ ಇಂದಿರಾನಗರದಾಗ ನಾ ಕಾಯಿ ಹೊಡೆದು ಒಂದು ವರ್ಷ ಆಯ್ತ್ರಿ. ಅವನು ಹೆಸರು ಸಿದ್ದರಾಯ ಗಾಡಿ ಹೊಡ್ರೆ ಕೊಟ್ಟ, ಅವ್ನ್ ಒಂದ್ ವರ್ಷ ಆದ್ರೆ ಇನ್ನ ಕೆಲಸ ಮಾಡಿಲ್ಲ. ಮತ್ತೆ ಏನ್ ವ್ಯವಸ್ಥೆ ಜನ ಇಲ್ಲ ನಮ್ಮನ್ನ ಯಾಕೆ ಬಿಡ್ತಾರ ಅವ್ರು ನಮ್ಗೆ? ಎಲ್ಲಾ ವ್ಯವಸ್ಥೆ ಹಂಗಾಗೈತಿ. ಮತ್ ಒಂದ್ ವರ್ಷ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ತೆ ಏನ್ ಮಾಡುದ್ರಿ, ಮಳೆಗಾಲದಾಗ ಚಾಲು ಮಾಡುದು. ಅಂದ್ರೆ ಲೌಕರ್ ಕೆಡಬೇಕಲ್ಲ ಅದ. ಈ ಸುರಗುಪ್ಪಿ ರೋಡ್ ಹೋಗಿ ನೋಡ್ರಿ, ಸುರಗುಪ್ಪಿ ರೋಡ್ ಫೋಟೋ ಹೊಡೀರಿ. ಅವ ಯಾವಾಗ ಚಾಲು ಮಾಡಿದ, ಅವ ಯಾವಾಗ ನಾ ಗುದ್ದಿ ಪೂಜಾ ಹಾಕಿನಿ. ಇದು ಸತ್ಯಾಂಶ ಐತಿ, ಇದು ಸುಳ್ಳು ಏನ್ರಿ? ನೀವು ಏನ್ರ ಮಾತಾಡಕ್ ಹೋಗ್ಬೇಡ್ರಿ, ಸತ್ಯಾಂಶ. ನಾವು ಯಾವಾಗ ಕೈ ಹೊಡೆದಿ, ಯಾವಾಗ ಚಾಲು ಮಾಡಿದ, ಈಗ ಅದ್ರ ಪರಿಸ್ಥಿತಿ ಏನಾಗೈತಿ. ಚಾಲು ಆಗಿ ಒಂದು ತಿಂಗಳನ್ಯಾಗ ಅದನ್ನೆಲ್ಲಾ ಬಾದ್ ಆಗೈತಿ ರೋಡ್.
ಎಲ್ಲ.
10 ವರ್ಷ ಹೆಂಗ ಹೋಗುದ? ರೊಕ್ಕ ಮಾತ್ರ 4 ಕೋಟಿ ಐತಿ ಅದ. ಮತ್ತ ಬ್ರಿಡ್ಜ್ ಒಂದು ಕಟ್ಟಾತಾರ ಸಿರುಗುಪ್ಪಿ ಮಧ್ಯದಾಗ, ಉಗಾರ ಸಿರುಗುಪ್ಪಿ ಮಧ್ಯದಾಗ ನೋಡಿದಿರಿ.
ಹ್ಞೂ. ಕಟ್.
ಇದು ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ? ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ್. ಯಾಕೆ ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ ಗುರುಗಳವ್ರ? ಎಲ್ಲಾರ್ಗು ಹೇಳ್ತಾನ ನಾನು ಟಿವಿ ಮಾಧ್ಯಮದವ್ರು, ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ರಿ? ಈಗ ಮಳೆಗಾಲದಾಗ ನೀರ್ ಹೆಂಗ್ ನಿಂತ ಆ ಫೋಟೋ ಹೊಡ್ಕೋರಿ, ಅದನ್ನ ಫೋಟೋ ಹೊಡ್ಕೊಂಡು ಫೋಟೋ ಸಕಟ್ ಪೇಪರ್ದಾಗ ಹಾಕ್ರಿ ಎಲ್ಲ. ಈಗ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗ್ಯಾಗ ಗಪ್ ಕುಂಟದ್ರಿ, ಮಳೆಗಾಲ ಚಾಲು ಆಯ್ತಂದ್ರ ಕೆಲಸ ಮಾಡುದು, ಮಳೆಗಾಲ ಚಾಲು ಆದ್ರೆ ಕೆಲಸ ಮಾಡೋದು. ಅದ್ ಕೆಲಸ ಯಾಕೆ ಉಳಿತೈತಿ? ಅಸ್ಫಾಲ್ಟ್ ಅದು ಹೆಂಗ್ ನಿಲ್ತೈತಿ?
ಮತ್ತು ರಾತ್ರಿ ಮೋಟ್ರ್ ಸೈಕಲ್ದವ್ರು ಒಂದು ಎರಡು ಮಂದಿ ಬಿದ್ದರ್ರಿ ಅಲ್ಲಿ.
ಹೌದ್ರಿ. ಮತ್ತೆ ಅದು ಬರ್ರಿ ಅದ್ರೆಲ್ಲ ಇವ್ರೆಲ್ಲ. ಮತ್ತೆ ನಮ್ಮ ಇಂಜಿನಿಯರ್ AEE education engineer ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ, ಮಲಗಿರ್ತಾರ ಇವ್ರು, ನಮ್ಮ ಇಂಜಿನಿಯರ್ ಮಲಗಿರ್ತಾರು. ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಅದ್ರ ಆಪಗತೆ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರಲ್ಲ, ಏನೈತಿ ಇವತ್ತು?
ಹೌದೌದು.
ಅದೇನ್ ಸುಳ್ಳಲ್ಲ, ಅದು ಖರೇನ ಐತಿ ಅದು. ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಸಾಥ್
ಸಮರ್ಥ.
ಬೆಂಬಲಿಸು. ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, Serious ಐತಿ ಇಲ್ಲಿ ಇವೆಲ್ಲ.
Incoming voice call from Mahanta Sharikari.
ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಕೊಟ್ಟರು. 25 ಕೋಟಿದಲ್ಲಿ 12 ಕೋಟಿ ರೂಪಾಯಿ ರಸ್ತೆ ತಗೊಂಡಿ, 13 ಕೋಟಿ ರೂಪಾಯಿ ಸಮುದಾಯ ಭವನ ತಗೊಂಡಿ, 13 ಕೋಟಿ ರೂಪಾಯಿ 2 ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ. ಯಾಕೆ? 13 ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ 72 ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ.
Incoming voice.
25 30 ಇದೆ. ಈಗ ನಾನು ಇವ್ರಿಗೆ ಕೇಳಿ, ನಾನು ವಾಲಿಯವರಿಗೆ 25 ಕೊಟ್ಟಿದ್ದೇವ್ರಿಗೆ, ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದ್ ಕೆಲಸ ಮಾಡ್ಲಕ್ಕ?
ಇದು ಎಲ್ಲ ವ್ಯವಸ್ಥೆ ಅನ್ನೋದೆಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್, ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು 2 ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನ್ ನಿಮಗ್ ಕೇಳ್ತಾ ಇದ್ದೆ, ಸರ್ಕಾರದವ್ರು ಯಾಕೆ ಕೊಡ್ತಾರೆ? 2 ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನು ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಇದಾರ ಅಥವಾ?
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನ್ ಬಿ ಆರ್ ಪಾಟೀಲ್ ಹೇಳಿದಾರೋ ನಮ್ಮಲ್ಲಿ ಹಂಗ ಆತಿರ್ಬೇಕು.
ಬಿ ಆರ್ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ ಸರ್ ಅದಕ್ಕಂತ ಸರ್.
ಮತ್ತ ಎರಡೆರಡು ವರ್ಷ ಕೊಡ್ತೀನಿ ಇದ್ರ ಅರ್ಥ.